ನಮಸ್ತೆ ಮಾತಾರಿಗ್ಲ, welcome back to my YouTube channel Nishesvlogs. Friends, ಯಾನಿನಂಜಿ ದೇವಸ್ಥಾನಕ್ಕೆ ಪೋದು ಮಾ ಶ್ರೀಧಾಮಗೆ ಪೋದು ಎಂಕ್ಲ ಅಲ್ಪ ಒಂಜಿ ವಿಶೇಷವಾಯಿನ ಒಂಜಿ ಪೂಜೆಡು ಭಾಗವಹಿಸಿಯ. ಎಂಚಿನ ಪಂಡ ಪುಷ್ಪಾಂಜಲಿ ಮಾತೃ ಪೂಜೆ ಅಂದು ಬಾರಿ ಶೋಕದ ಪೂಜೆ. ಐನ ನಿಕ್ಲೆಗೆಲ್ಲ ತೋರಿಸ್ಕೊಡೋದಲ್ಲೇ ಅಂಚಾದ ಆ ಪೂಜೆ ಎಂಚಿನ ನಮ್ಮ ತೂಕ. ಮಾತೃ ಪೂಜೆ ಪುಷ್ಪಾಂಜಲಿ ಐಟ್ ನಿಕ್ಲು ಭಾಗವಹಿಸ್ಯಾರಾ? ಎಂಚ ಖುಷಿಯಾ ನಿಕ್ಲೆಗೆ?
ಖುಷಿ ಅಂದು.
ಅದಾಯ್ತು ವಿಶೇಷ, ಎಂಚಿನ ವಿಶೇಷ ಇತ್ತು?
ವಿಶೇಷ.
ಆಯ್ತಾ, ಆ ಪೂಜೆದ ವಿಶೇಷ ಎಂಚಿನಗೆ?
ಪೂಜೆದ ವಿಶೇಷ.
ಮಾತೃ ಮಾತೃ ಪೂಜೆ ಅಂತ ಪಂಡೇರತಾ ಪಂಡ ಋಷಿ ಮುನಿಕುಲ್ನ ಕಾಲೊಡ್ದಿಂಚಿ ಅವು ಪಂಡ ಅಪ್ಪೆನ ಪೂಜೆ, ಅಪ್ಪೆನ ಪೂಜೆ ಅಂದ್ ಪಂಡ ಮಾತೃ ಪೂಜೆ ಅಂದ್. ಅವು ಮಂತನ ಬಾರಿ ಎಡ್ಡೆ ಪಂಡ ಒಂಜಿ ಒಂಜಿ ಸಂಪತ್ತು ಆದಿ ದೇವತೆ ಆಯಿನಂಚಿನ ಒಂಜಿ ಭೂಮಿಗೆ ಅವು ಪೂರ ಪೊಣ್ಣು ಋಷಿ ಮುನಿಕುಲ್ ಬೊಕ್ಕ ಇಂಚ ಬತ್ತನಂಚಿನ ಒಂಜಿ ಆರಾಧನೆ ಮಂತೊಂದು ಬತ್ತನಂಚಿನ ಒಂಜಿ ಪೊಣ್ಣ ಸಂಸಾರನು ಪೊಣ್ಣನು ಆರಾಧನೆ ಮನ್ಪುನಂಚಿನ. ಇತ್ತೆ ನಿಜವಾದ ಅಂಡಲ ಇತ್ತೆ ಒಂಜಿ ನದಿ ಸುದೆ ಸುದೆ ಎಲ್ಲ ಅಂಚನೆ ಪೊಣ್ಣುಂದೆ ಪನ್ಪುಣೆ. ಅಂಚಾದಿಪ್ಪನಾಗ ಅವು ಪೂರ ಒಂಜಿ ಪೊಣ್ಣನ ಒಂಜಿ ಪೂಜೆ. ಅಪಗ ದೇವಿನ ಪೂಜೆಲ ಪೊಣ್ಣನ ಪೂಜೆಲ ಅವು ಸಾಧಾರಣ ಒಂಜೇ ಎಂದು ಪಂಡದು ಪನ್ಪುನಂಚಿನ ಒಂಜಿ ನಂಬಿಕೆ ದುಂಬುడింಚಿ ಬತ್ತ ನಾವು. ಆ ಪೂಜೆ ಎಂಕ್ಲಿನಿ ಭಾಗವಹಿಸಿಯ ತೂಕ ನಮ್ಮ ಆ ಪೂಜೆನ ಸರಿಯಾದ ತೂವೊಂದು ಬರ್ಕ ಎಂಚ ಪೂರ ಮಂತದೇರು ಎಂಚ ಆ ಪೂಜೆ ಮಂತ್ ಶ್ಲೋಕ ಪನ್ಪುನಿರ್ದಿಂಚ ಆದಿಪ್ಪು ಮಾತಲ ತೂಕ.
ನಡೆಯುತ್ತಿರುವ ವರಮಹಾಲಕ್ಷ್ಮಿ ಹಬ್ಬದ ಪೂರ್ವಭಾವಿ ನಲವತ್ತೆಂಟು ದಿನಗಳ ನಿಷ್ಠೆಯ ವ್ರತಾಚರಣೆಯ ಸಂದರ್ಭದಲ್ಲಿ ನಾವು ಕೈಗೊಳ್ಳುತ್ತಿರುವ ದೀಪಾರಾಧನಾ ಮಾತೃಪೂಜನವನ್ನ ಇದೀಗ ಅಮ್ಮನವರ ನಡೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಅರ್ಚನೆಗೆ ಕುಳಿತಂತಹ ಎಲ್ಲ ತಾಯಂದಿರು ಕೂಡ ಪುಷ್ಪವನ್ನು ಮತ್ತು ಎರಡು ಅಕ್ಷತೆಯನ್ನು ತಗೊಳ್ಳಿ. ಗುರು ಪರಂಪರೆಯನ್ನು ತೆಗೆದುಕೊಳ್ಳಿ. ಆಶ್ರಯ ಕೊಟ್ಟು ಸಲಹಿ ಪೋಷಿಸಿರುವ ತಂದೆಯವರ ಪಾದಗಳನ್ನು ನೆನೆಸಿಕೊಳ್ಳಿ. ನಿಮ್ಮ ಹಿರಿಯರ ಆಶೀರ್ವಾದವನ್ನು.
ಮನಸ್ಸಿನಲ್ಲಿ ಬೇಡಿಕೊಳ್ಳಿ. ಅದೇ ರೀತಿ ತಲೆತಲಾಂತರಗಳಿಂದ ನಿಮ್ಮ ನಿಮ್ಮ ಕುಟುಂಬಕ್ಕೆ ರಕ್ಷಣೆಯಾಗಿ ನೆಲೆ ನಿಂತಿರುವ ಧರ್ಮ ದೈವಗಳನ್ನು ನೆನಪಿಗೆ ತಂದುಕೊಳ್ಳಿ. ನಿಮ್ಮ ಊರಿನ, ನಿಮ್ಮ ಗ್ರಾಮದ, ನಿಮ್ಮ ಸೀಮೆಯ ಸಮಸ್ತ ನಂಬಿ ಮಹಾಲಕ್ಷ್ಮಿ ಅಮ್ಮನವರ ಪುಣ್ಯ ಪಾದಗಳನ್ನು ಸ್ಮರಿಸಿಕೊಂಡು ಕುಳಿತುಕೊಳ್ಳಿ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಹಿನೇ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಮನ್ನಾಥ ಶ್ರೀ ಜಗನ್ನಾಥೋ ಮದ್ಗುರು ಶ್ರೀ ಜಗದ್ಗುರುಃ ಮಮಾತ್ಮ ಸರ್ವಭೂತಾತ್ಮಾ ತಸ್ಮೈ ಶ್ರೀ ಗುರವೇ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರದಿಂದು ವಿಕಾಸಿ ಮಂದಹಾಸಾಂ ಸ್ಫುರದಿಂದೀವರಲೋಚನಾಭಿರಾಮಾಂ ಅರವಿಂದ ಸಮಾನ ಸುಂದರಾಸ್ಯಾಂ ಅರವಿಂದಾಸನ ಸುಂದರೀ ಉಪಾಸೆ ಮಂದಸ್ಮಿತೆ ಮಧುರಭಾಷಿಣಿ ಮಂದಜಾಕ್ಷಿ ಮಂದಾರ ತುಂಗ ಜಗದಿಂದು ಕಲಾಪದಾತೆ ಮತ್ತೇ ಮಮಬಂಧ ಬುದ್ಧೇ ಜಿಹ್ವಾತಲೇ ಕರುಣಯ ಕುರುಗತ್ಯಲೀಲಾಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ದೇವದೇವೋತ್ತಮೇ ದೇವತಾ ಸಾರ್ವಭೌಮ ಪೀಠಾಧಿರೂಢೆ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಿಕೆ ಜಗಜ್ಜನನಿ ಶ್ರೀ ಧನಲಕ್ಷ್ಮೀ ಭಾಗ್ಯಲಕ್ಷ್ಮೀ ಐಶ್ವರ್ಯಲಕ್ಷ್ಮೀ ಸ್ವರೂಪಿಣಿ ಮಹಾಲಕ್ಷ್ಮೀ ದೇವ್ಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಎದ್ದು ನಿಂತುಕೊಳ್ಳಿ. ನೆಲ ಮುಟ್ಟಿ ನಮಸ್ಕಾರ ಮಾಡಿ ಕೂತ್ಕೊಳ್ಳಿ.
ನಾರಾಯಣಾಯ ಗಂಗಾದ್ಯಾನಿ ಸರ್ವತೀರ್ಥಾನಿ ಸನ್ನಿಹಿತಾನಿ ಸಂತು. ಶ್ರೀಗಂಗೆ ಶ್ರೀ ಭಾಗೀರಥಿ. ಓಂ ತಚ್ಛಯ್ಯೋರಾವಣೀಮಹೇ ರಾಧುಯಜ್ಞಾಯ ರಾಧುಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ. ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತು ಭೇಷಜಂ ಶಂ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ.
ಪ್ರಯತ್ನ ಪಡಿ ನಿಮ್ಮ ಹೃದಯದಲ್ಲಿ ಒಂದು ನಿಮಿಷಗಳ ಕಾಲ ನಾನು ಹೇಳುವ ಮಂತ್ರಗಳನ್ನು ಕೇಳಿಕೊಂಡು ಕೂತ್ಕೊಳ್ಳಿ.
ಓಂ ಆತ್ಮನೇ ನಮಃ. ಅಂತರಾತ್ಮನೇ ನಮಃ. ತಂ ಪರಮಾತ್ಮನೇ ನಮಃ. ಓಂ ಹ್ರೀಂ ಜ್ಞಾನಾತ್ಮನೇ ಆಘ್ರಾಯ ಸ್ವದಕ್ಷಿಣತೋ ವಿಸೃಜೇತ್.
ಕಣ್ಣು ಬಿಡಿ. ಆ ತಲೆಯ ಮೇಲಿದ್ದಂತಹ ಹೂವನ್ನು ತೆಗೆದು ಅದರ ಪರಿಮಳವನ್ನು ಒಮ್ಮೆ ಸೇವನೆ ಮಾಡಿ ಕೆಳಗೆ ನೆಲಕ್ಕೆ ಹಾಕಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ.
ನಾನು ಹೇಳಿ.
ಓಂ ಸ್ವಸ್ತಿ ಶ್ರೀಕೃಷ್ಣ ಕೃಷ್ಣಾದ್ಯ ಭಗವತೋ ಮಹಾಪುರುಷಸ್ಯ ವಾಸುದೇವಸ್ಯ ವಿಷ್ಣೋಃ ಆಜ್ಞಯಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೋ ದ್ವಿತೀಯೇ ಪರಾರ್ಧೇ ಶ್ವೇತ ವರಾಹ ವರ್ತಮಾನ ವ್ಯಾವಹಾರಿಕೆ ಕ್ರೋಧಿ ಸಂವತ್ಸರೆ ದಕ್ಷಿಣಾಯನೆ ಗ್ರೀಷ್ಮ ಋತೌ ಜ್ಯೇಷ್ಠಮಾಸೆ ತಿಥೌ.
ನಿಮ್ಮ ನಕ್ಷತ್ರವನ್ನು ನೆನಪು ಮಾಡಿಕೊಳ್ಳಿ, ನಿಮ್ಮ ರಾಶಿಯನ್ನು ನೆನಪು ಮಾಡಿಕೊಳ್ಳಿ. ಗೊತ್ತಿದ್ದವರು, ಗೊತ್ತಿಲ್ಲದೆ ಇದ್ದರೆ ತೊಂದರೆ ಇಲ್ಲ, ಗೊತ್ತಿದ್ದವರು ನೆನಪು ಮಾಡಿಕೊಳ್ಳಿ ನಿಮ್ಮ ನಿಮ್ಮ ಸಂಸಾರದ. ಅದೇ ರೀತಿಯಲ್ಲಿ ನಿಮ್ಮ ನಿಮ್ಮ ಹೆಸರನ್ನು ನೆನಪು ಮಾಡಿಕೊಂಡು ಅಮ್ಮ ಭಗವತಿ ಮಹಾಲಕ್ಷ್ಮಿ, ಅದೇ ರೀತಿ ಹೇ ಸ್ವಾಮಿ ಕುಬೇರ ದೇವರೇ, ಭಕ್ತಿಯ ಪೂಜೆಯನ್ನು ಸ್ವೀಕಾರ ಮಾಡಿ ನಮಗೂ ನಮ್ಮ ಸಂಸಾರಕ್ಕೂ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ. ಮನೆಯ ಒಳಗಡೆ ಗಂಡ ಹೆಂಡತಿ ನಡುವೆ, ಹಿರಿಯರು ಕಿರಿಯರ ನಡುವೆ ಪರಸ್ಪರ ಪ್ರೀತಿ, ವಿಶ್ವಾಸ, ಒಗ್ಗಟ್ಟು, ನಂಬಿಕೆಯನ್ನ ಉಳಿಸಿಕೊಟ್ಟು ಅತ್ಯಂತ ಸಂತೋಷದ ನಿತ್ಯೋತ್ಸವದ ಮನೆ, ಕುಟುಂಬ, ಹಿಂದೂ ಸಾಂಪ್ರದಾಯಿಕ ಕೌಟುಂಬಿಕ ಮೌಲ್ಯಗಳಿಂದ ಕೂಡಿದ ಮನೆ ನಮ್ಮದಾಗುವ ಹಾಗೆ, ಆ ಮೂಲಕ ನಮಗೆ ಮಾತ್ರವಲ್ಲದೆ ನಮ್ಮ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ಸೂರ್ಯ ಚಂದ್ರ ಇರುವಲ್ಲಿ ತನಕ ವರಮಹಾಲಕ್ಷ್ಮಿ ಹಬ್ಬದ ಪೂರ್ವಭಾವಿಯಾಗಿ ಪರಮ ಪೂಜ್ಯ ಮಾಣಿಲ ಶ್ರೀಧಾಮದ ಶ್ರೀ ಶ್ರೀ ಮೋಹನದಾಸ ಸ್ವಾಮೀಜಿಯವರ ನಲವತ್ತೆಂಟು ದಿನಗಳ ವ್ರತ ನಿಷ್ಠೆಯ ಸಮಯದಲ್ಲಿ ಆರಾಧನೆ ಮಾಡುತ್ತಿರುವ ಈ ಮಹಾಲಕ್ಷ್ಮಿ ಅಮ್ಮನವರ ಮತ್ತು ಕುಬೇರ ದೇವರ ಅರ್ಚನೆಯಿಂದಲಾಗಿ ಕಾಪಾಡುವಂತಾಗಲಿ, ನಮ್ಮ ಪೀಳಿಗೆಯನ್ನು ಕಾಪಾಡುವಂತಾಗಲಿ ಅಂತ ಹೇಳಿ ಭಕ್ತಿಯಿಂದ ಮನಸಾರೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಅದೇ ರೀತಿಯಲ್ಲಿ ನಾವು ಸನಾತನಿಗಳು, ನಾವು ಹಿಂದೂಗಳು ಸ್ವಾರ್ಥಿಗಳಲ್ಲ. ನಮ್ಮ ಋಷಿ ಮುನಿಗಳು ನಮಗೆ ಹೇಳಿಕೊಟ್ಟದ್ದು ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಪ್ರಾರ್ಥನೆ ಮಾಡಿ ಮಕ್ಕಳೇ ಅಂತ. ನಮ್ಮ ಋಷಿ ಮುನಿಗಳು ಹಾಗೆ ಅವರು.
ॐ जातवेदसे सुनवामसोमराणीयतो विरहाति वेदः स नः कर्षति दुर्गाणि विश्वानादेव सिन्धुं दुरितात्यग्निः तामग्निवर्णां तपसा ज्वलन्तीं वैरोचनीं कर्मफले पुष्टां दुर्गां देवीं शरणमहं प्रपद्ये। सुतरसि नरसे नमः। अग्ने त्वं पादयानभ्यो अस्मान् स्वस्तिभिरपि दुर्गाणि विश्वा रघुचञ्चरेम नागस्य पृष्ठमभिसंवसानो वैष्णवीं लोकमिदमादयन्ताम् कात्यायनाय विद्महे कन्याकुमारी। ॐ भूर्भुवस्सुवः कुबेरदेवतामावाहयामि। कुबेरदेवताभ्यो नमः।
ಎಂಟು ಬಾರಿ ನಾನು ಹೇಳಿಕೊಟ್ಟ ಮಂತ್ರದ ಜಪ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಅಧಿಪತಯೇ ಧನಧಾನ್ಯ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಾಪಯ ಸ್ವಾಹ. ಭ್ಯೋ ನಮಃ. ಜಪಂ ಸಮರ್ಪಯಾಮಿ. ಕುಬೇರ ದೇವರ ಪುಣ್ಯಪಾದ ಅಂತ ನೆಲಮುಟ್ಟಿ ಕಣ್ಣಿಗೆ ಒತ್ತಿಕೊಳ್ಳಿ. ಎದ್ದು ಶ್ರೀ ಮಹಾಲಕ್ಷ್ಮೀ ಸಹಿತ ಕುಬೇರ ದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಉಪವೀತಂ ಸಮರ್ಪಯಾಮಿ. ಆಭರಣಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿರತೋತ್ಪನ್ನೋ ಗಂಧಾಢ್ಯೋ ಧೂಪಮುತ್ತಮಃ. ಆಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾम्. ॐ भूरसि भूर्भूर्भं भूर्पदयोः भूर्पति भूर्वयं वयं भूर्वामः। ॐ साध्यं त्रिवर्तितैरुक्तं वह्निना योजितं मया दीपं गृहाण देवेश त्रैलोक्यदीपापः ज्योतिःशुक्लश्च तेजश्च देवानां सततं प्रियः प्रभाकरो महातेजः दीपोऽयं प्रतिगृह्यताम्। दीपं दर्शयामि। नैवेद्यं पुरतो निधाय। विश्वामित्रऋषिः गायत्री छन्दः सविता देवता। ॐ भूर्भुवस्सुवः। ॐ तत्सवितुर्वरेण्यं भर्गो देवस्य धीमहि धियो यो नः प्रचोदयात्। त्वम् अमृती भव। सत्यं वृत्तेन परिषिञ्चामि।
ಶ್ರೀದೇವ್ಯೈ ನಮಃ. ಕುಬೇರದೇವತಾಭ್ಯೋ ನಮಃ. ನಾರಿಕೇಳಫಲಂ ಕದಲೀಪಕ್ವಂ ಚ ನಿವೇದಯಾಮಿ. ಅಮೃತೋಪಸ್ಕರಣಮಸಿ ಸ್ವಾಹಾ. ಓಂ ಪ್ರಾಣಾಯ ಸ್ವಾಹಾ. ಓಂ ಅಪಾನಾಯ ಸ್ವಾಹಾ. ಓಂ ವ್ಯಾನಾಯ ಸ್ವಾಹಾ. ಓಂ ಉದಾನಾಯ ಸ್ವಾಹಾ. ಓಂ ಸಮಾನಾಯ ಸ್ವಾಹಾ. ಬ್ರಹ್ಮಣಿ ಮಹಾತ್ಮಾಮೃತತ್ವಾಯ ಮಧ್ಯೆ ಮಧ್ಯೆ ಅಮೃತಪಾನೀಯಂ ತರ್ಪಯಾಮಿ. ಅಮೃತಾಭಿಧಾನಮಸಿ ಸ್ವಾಹಾ. ಶ್ರೀ ಮಹಾಲಕ್ಷ್ಮೀ ಸಹಿತ ಕುಬೇರ ದೇವತಾಭ್ಯೋ ನಮಃ. ತೃಪ್ತಿರಸ್ತು. ಆ ಅರಿಶಿನ ಕುಂಕುಮ ಅರ್ಚನೆ ಮಾಡಿ ದೀಪ ಮೂಲಕ. ದುರ್ಗಾಯಿ ನಮಃ, ಶಾಂತಿ ನಮಃ, ಶಾಂಭವಿ ನಮಃ, ಭೂಮಿದಾಯಿನಿ ನಮಃ, ಶಂಕರ ಪ್ರಿಯಾಯಿ ನಮಃ, ನಾರಾಯಣಿ ನಮಃ, ಭದ್ರಕಾಳಿ ನಮಃ, ಶಿವದೂತಿ ನಮಃ, ಮಹಾಲಕ್ಷ್ಮೀ ದೇವಿ ನಮಃ. ಓಂ ದುರ್ಗಾಯಿ ನಮಃ, ಶಾಂತಿ ನಮಃ, ಶಾಂಭವಿ ನಮಃ, ಭೂಮಿದಾಯಿನಿ ನಮಃ, ಶಂಕರ ಪ್ರಿಯಾಯಿ ನಮಃ, ನಾರಾಯಣಿ ನಮಃ, ಭದ್ರಕಾಳಿ ನಮಃ, ಶಿವದೂತಿ ನಮಃ, ಮಹಾಲಕ್ಷ್ಮೀ ನಮಃ. ಓಂ ಹರಿದ್ರಾರಂಜಿತೆ ದೇವಿ ಸುಖ ಸೌಭಾಗ್ಯದಾಯಿನಿ ಹರಿದ್ರಾಂತೆ ಪ್ರದಾಸ್ಯಾಮಿ ಗೃಹಾಣ ಪರಮೇಶ್ವರಿ. ಕುಂಕುಮಂ ಕಾಮದಂ ನಿತ್ಯಂ ಕಾಮಿನಿ ಕಾಮಸಂಭವಂ ಕುಂಕುಮೇನಾರ್ಚಿತೆ ದೇವಿ ಸೌಭಾಗ್ಯಾರ್ಥಂ ಪ್ರಗೃಹ್ಯತಾಂ. ಮಂಗಳಾರತಿ ಎದ್ದು ನಿಂತುಕೊಳ್ಳಿ. ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೇ ಮೌಂಜೀ ಭವತಿ. ಊರ್ಧ್ವೈಂಗಾಃ ಊರ್ಜಮೇವಾವರುಂಧೇ. ಚಿತ್ರಾನಕ್ಷತ್ರಂ ಭವತಿ. ಚಿತ್ರಂ ವಾ ಏತತ್ಕರ್ಮ ಯದಶ್ವಮೇಧಃ ಸಮೃದ್ಧ್ಯೈ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮದಭ್ಯೋಸಾಮೀತಿ. ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಓಂ ಮಂಗಲನೀರಾಜನದೀಪಂ ದರ್ಶಯಾಮಿ. ಎಲ್ಲರೂ.
ಯೂಟ್ಯೂಬಿಗೆ ತುಂಬ ಆಯ್ತಾ?
ಆಯ್ತಾ?